L C ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಟಾರ್ಗೆಟ್ ಏಯ್ಟಿ ವಿಡಿಯೋ ಸರಣಿಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಅಪ್ಲೈಡ್ ಪ್ರಾಬ್ಲಮ್ನ ಯಾವ್ಯಾವ ಘಟಕದ ಮೇಲೆ ಕೇಳ್ತಾರೆ ಅಂತೇಳಿ ಈ ಹಿಂದೆ ಡಿಸ್ಕಸ್ ಮಾಡಿದ್ದೀವಿ. ಈಗಾಗಲೇ ನಾವು ಸಮಾಂತರ ಶ್ರೇಣಿಗಳು ಮತ್ತು ತ್ರಿಕೋನಮಿತಿ ಪ್ರಸ್ತಾವನೆ ಘಟಕದ ಮೇಲೆ ರಾಜ್ಯ ಮಟ್ಟದ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಯಾವ ಥರ ಪ್ರಶ್ನೆ ಕೇಳಿದಾರೆ ಅವನ್ನೆಲ್ಲ ಸಾಲ್ವ್ ಮಾಡಿದ್ದೀವಿ. ಈ ಒಂದು ವಿಡಿಯೋದಲ್ಲಿ ನಾವು ವರ್ಗ ಸಮೀಕರಣಗಳ ಘಟಕದ ಮೇಲೆ ಯಾವ ಥರ ಎಲ್ಲ ಅಪ್ಲೈಡ್ ಪ್ರಾಬ್ಲಮ್ ಕೇಳ್ಬೋದು, ಕೇಳಿದಾರ ಅವನ್ನೆಲ್ಲ ಬಿಡಿಸ್ತಾ ಹೋಗೋಣ. ಅಂದ್ರೆ ವರ್ಗ ಸಮೀಕರಣದ ಮೇಲೆ ಕೂಡ ಒಂದು ಅಪ್ಲೈಡ್ ಪ್ರಾಬ್ಲಮ್ ಇರ್ತೈತಿ, ಮೂರು ಅಂಕದ ಪ್ರಶ್ನೆ. ಬರೀ ಟೆಕ್ಸ್ಟ್ ಬುಕ್ನಾಗಿರೋ ಪ್ರಾಬ್ಲಮ್ಸು ಮತ್ತು ವರ್ಕ್ಡ್ ಎಕ್ಸಾಂಪಲ್ಸ್ ಅಷ್ಟೇ ಮಾಡಿದ್ರೆ ನಿಮಗೆ ಸಾಕಾಗೋದಿಲ್ಲ. ಜೊತೆಗೆ ಹಳೆ ಟೆಕ್ಸ್ಟ್ ಬುಕ್ ಒಳಗೆ ವರ್ಗ ಸಮೀಕರಣ ಮೇಲೆ ಯಾವ ಥರ ಪ್ರಶ್ನೆ ಕೇಳಿದಾರ, ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿನ ಸಮಸ್ಯೆಗಳು ಭಾಳ ಚೆನ್ನಾಗಿದ್ದಾವು, ಅವನು ಕೂಡ ರಾಜ್ಯ ಮಟ್ಟದ ಪ್ರಶ್ನೆ ಪತ್ರಿಕೆಯಲ್ಲಿ ಅಪ್ಲೈಡ್ ಪ್ರಾಬ್ಲಮ್ ಆಗಿ ಕೇಳ್ಬೋದು. ಜೊತೆಗೆ ಕೆ ಎಸ್ ಇ ಬಿ ಮಂಡಳಿಯಿಂದ ಏನು ವರ್ಷ ಒಂದು ರಾಜ್ಯ ಮಟ್ಟದ ಪ್ರಶ್ನೆ ಪತ್ರಿಕೆ ನಡೆಸ್ತಾರ, ಒಂದು ಪರೀಕ್ಷೆ ನಡೆಸ್ತಾರ, ಅದರಲ್ಲಿ ವರ್ಗ ಸಮೀಕರಣ ಮೇಲೆ ಯಾವ್ಯಾವ ಪ್ರಶ್ನೆ ಕೇಳಿದಾರೆ ಅವನ್ನೆಲ್ಲ ಡೀಟೇಲ್ ಆಗಿ ಬಿಡಿಸ್ತಾ ಹೋಗೋಣ. ಫಸ್ಟ್ ಪ್ರಾಬ್ಲಮ್, ಆಯತಾಕಾರದ ಆಟದ ಮೈದಾನದ ಉದ್ದವು ಅಗಲಕ್ಕಿಂತ ಎರಡು ಮೀಟರ್ ಹೆಚ್ಚಾಗಿದೆ. ಮೈದಾನದ ವಿಸ್ತೀರ್ಣವು ಒಂದೂರ ತೊಂಬತ್ತೈದು ಚದರ ಮೀಟರ್ ಆದರೆ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಯಿರಿ. ಮೇಲ್ನೋಟಕ್ಕೆ ಇದು ವರ್ಗ ಸಮೀಕರಣಕ್ಕೆ ಸಂಬಂಧಪಟ್ಟಿಲ್ಲ ಅಂತಲೇ ಅನಿಸುತ್ತೆ, ಬಟ್ ಇದು ವರ್ಗ ಸಮೀಕರಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ಇದು ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತರೊಳಗೆ ನಡೆಸಿದಂಥ ಪ್ರಶ್ನೆ ಪತ್ರಿಕೆಯಲ್ಲಿನ ಪ್ರಶ್ನೆ ಇದು. ನೋಡಿ, ಇಲ್ಲಿ ಏನು ಕೊಟ್ಟಿದ್ದಾರೆ, ಆಯತಾಕಾರದ ಆಟದ ಮೈದಾನದ ಉದ್ದ ಅಗಲಕ್ಕಿಂತ ಎರಡು ಮೀಟರ್ ಹೆಚ್ಚಾಗಿದೆ. ಈ ಥರ ಆಯತಾಕಾರದ ಆಟದ ಮೈದಾನ ಐತಿ, ಉದ್ದ ಅಗಲಕ್ಕಿಂತ ಎರಡು ಮೀಟರ್ ಹೆಚ್ಚಾಗಿದೆ ಅಂದ್ರೆ ನಾವು ಇಲ್ಲಿ ಫಸ್ಟ್ ಆಯತಾಕಾರದ ಆಟದ ಮೈದಾನದ ಅಗಲವನ್ನು ತಗೊಳ್ಳೋಣ. ಆಯತಾಕಾರದ ಆಟದ ಮೈದಾನದ ಅಗಲ ಎಕ್ಸ್ ಮೀಟರ್ ಆಗಿರಲಿ. ಉದ್ದ ಏನಾಗ್ತೈತಿ ನೋಡ್ರಿ, ಅವಾಗ ಉದ್ದ ಉದ್ದ ಅಗಲಕ್ಕಿಂತ ಎರಡು ಮೀಟರ್ ಹೆಚ್ಚಾಗಿದೆ. ಹೆಚ್ಚಾಗಿದೆ ಅಂದ್ರೆ ಕೂಡಿಸ್ಬೇಕು, ರಷ್ಟು ಅಂದ್ರೆ ಗುಣಿಸ್ಬೇಕು. ಅಗಲ ಎಕ್ಸ್ ಐತಿ, ಇದಕ್ಕಿಂತ ಎರಡು ಮೀಟರ್ ಹೆಚ್ಚಂದ್ರೆ plus two x plus two metre ಆಗ್ತೈತಿ. ಈಗ ದತ್ತ ಹೇಳಿಕೆ ಪ್ರಕಾರ ಇದ್ರ ವಿಸ್ತೀರ್ಣ ಕೊಟ್ಟಿದ್ದಾರೆ. ಆಯತಾಕಾರದ ಆಟದ ಮೈದಾನದ ವಿಸ್ತೀರ್ಣ ಅಂದ್ರೆ ಇಲ್ಲಿ ಎದರ ವಿಸ್ತೀರ್ಣ ಕಂಡುಹಿಡಿತೇವೆ ನಾವು, ಆಯತದ ವಿಸ್ತೀರ್ಣ, ಮೈದಾನದ ವಿಸ್ತೀರ್ಣ. ಆಯತಾಕಾರದ ಆಟದ ಮೈದಾನ ವಿಸ್ತೀರ್ಣ ಉದ್ದ ಇಂಟು ಅಗಲ, ಎಲ್ ಇಂಟು ಬಿ. ಇದನ್ನು ಕೊಟ್ಟಿದ್ದಾರೆ ನೂರ ತೊಂಬತ್ತೈದು ಅಂತೇಳಿ. ಇಲ್ಲಿ ಎಲ್ ಅಂದ್ರೆ ಉದ್ದ ಎಕ್ಸ್ ಪ್ಲಸ್ ಟು ಇಂಟು ಅಗಲ ಎಕ್ಸ್, ಇಲ್ಲಿ ನೂರ ತೊಂಬತ್ತೈದು as it is, x into x x square plus x into two two x. ಈ ಪದ ಈ ಕಡೆ ತೊಗೊಂಡು ಮೈನಸ್ ಆಗ್ತೈತಿ. ಅವಾಗ ಏನಾಗ್ತದೆ, x square plus two x minus one ninety five is equal to zero. ಇದನ್ನು ನಾವು ಈಗ ವರ್ಗ ಸಮೀಕರಣ ಆದರ್ಶ ರೂಪಕ್ಕೆ ಬಂತೀಗ ಇದನ್ನು ನಾವು ಅಪವರ್ತನ ವಿಧಾನದಿಂದ ಬಿಡಿಸ್ಬೋದು, ನೆಕ್ಸ್ಟ್ ಸೂತ್ರದ ವಿಧಾನದಿಂದ ಬಿಡಿಸ್ಬೋದು, ವರ್ಗ ಪೂರ್ಣಗೊಳಿಸುವ ವಿಧಾನದಿಂದ ಬಿಡಿಸ್ಬೋದು. ನಿಮಗೆ ಯಾವ ಸುಲಭ ಆಕೈತಿ ಆ ಮೆಥಡ್ ಫಾಲೋ ಮಾಡು. ಈಗ ನಾವು ಅಪವರ್ತನ ವಿಧಾನದಿಂದ ಬಿಡಿಸಿದ್ರೆ ಮೈನಸ್ ನೂರ ತೊಂಬತ್ತೈದನ್ನು ಅಪವರ್ತನಗಳಾಗಿ ವಿಂಗಡಿಸಿದ್ರೆ ನೋಡಿ, ನೂರ ತೊಂಬತ್ತೈದನ್ನು ಎರಡು ಸಣ್ಣ ಅಪವರ್ತನಗಳಾಗಿ ವಿಂಗಡಿಸೋದು ಹೆಂಗಂದ್ರೆ ಐದು ಮೂರಲೆ ಹದಿನೈದು, ನಾಲ್ಕು ಉಳಿತ ಐದೊಂಬತ್ತಲೆ ನಲವತ್ತೈದು, ಇದು ಮೂರ ಹದಿಮೂರಲೆ ನೋಡಿ, ಐದು ಮೂರಲೆ ಹದಿನೈದು, ಎಂಟು ಹದಿಮೂರು, ಹದಿನೈದರ ಹದಿಮೂರು ಕಳೆದ್ರೆ ಎರಡು, ಹದಿನೈದು ಹದಿಮೂರಲೆ ನೂರ ತೊಂಬತ್ತೈದು. ಈ ಥರ ನಾವು ಅಪವರ್ತನ ಕಂಡು ಹಿಡ್ಕೋಬೇಕು. ಮೊದಲನೇ ಪದ ಆ್ಯಸ್ it is, ಮಧ್ಯ ಪದದ ಬದಲಿ ಹದಿನೈದು ಎಕ್ಸ್ ಮೈನಸ್ ಹದಿಮೂರು ಎಕ್ಸ್, ಕೊನೆಯ ಪದ ಮೈನಸ್ ನೂರ ತೊಂಬತ್ತೈದು. ಎರಡೆರಡು ಪದಗಳ ಗುಂಪು ಮಾಡ್ಬೇಕು. ಇಲ್ಲೇನು ಕಾಮನ್ ಐತಿ? ಎಕ್ಸ್, ಎಕ್ಸ್ ಪ್ಲಸ್ ಫಿಫ್ಟೀನ್ ಉಳಿತಿ ಇಲ್ಲಿ. ಇಲ್ಲಿ ಮೈನಸ್ ಹದಿಮೂರು ಕಾಮನ್, ಹದಿಮೂರವರೆಗೆ ಬಂದ್ರೆ ಎಕ್ಸ್ ಉಳಿತು, ಮೈನಸ್ ಇಂಟು ಪ್ಲಸ್ ಮೈನಸ್ ಹದಿಮೂರು ಹದಿನೈದಲೇ ನೂರ ತೊಂಬತ್ತೈದು. ಇಲ್ಲಿ ಎಕ್ಸ್ ಪ್ಲಸ್ ಫಿಫ್ಟೀನ್ ಕಾಮನ್ ಐತಿ, ಎಕ್ಸ್ ಪ್ಲಸ್ ಫಿಫ್ಟೀನ್ ಕಾಮನ್ ತೆಗೆನ. ಇದು ಹೊರ ಬಂದ್ರೆ ಇಲ್ಲಿ ಎಕ್ಸ್ ಉಳಿತು, minus thirteen is equal to zero. M N is equal to zero ಆದ್ರೆ ಎಮ್ is equal to zero ಅಥವಾ ಎನ್ is equal to zero ಆಕೈತೆ. ಅಂದರೆ x plus fifteen is equal to zero ಅಥವಾ x minus thirteen is equal to zero. Plus fifteen ಬಲಗಡೆ ಕಳಿಸಿದ್ರೆ ಮೈನಸ್ ಫಿಫ್ಟೀನ್ ಆಯಿತು, ಮೈನಸ್ ತರ್ಟೀನ್ ಬಲಗಡೆ ಕಳಿಸಿದ್ರೆ ಪ್ಲಸ್ ತರ್ಟೀನ್ ಆಯಿತು. ಹಾಗಾಗಿ ಉದ್ದ ಯಾವಾಗಲೂ ಪಾಸಿಟಿವ್ ಒಳಗೆ ಇರ್ತೈತಿ. ಹದಿಮೂರನ್ನು ಕನ್ಸಿಡರ್ ಮಾಡ್ಬೇಕು ನಾವು. ಆಯತದ ಅಗಲ ಎಷ್ಟಾಯ್ತು ಅವಾಗ? ಆಯತದ ಅಗಲ ಹದಿಮೂರು ಮೀಟ್ರ್ ಆಯ್ತು. ಉದ್ದ ಎಕ್ಸ್ ಪ್ಲಸ್ ಟು, ಉದ್ದ ಅಂದ್ರೆ ಹದಿಮೂರು ಪ್ಲಸ್ ಎರಡು ಅಂದ್ರೆ ಹದಿನೈದು ಮೀಟ್ರ್. ಅಗಲ ಹದಿಮೂರು, ಉದ್ದ ಹದಿನೈದು. ನೋಡಿ, ಉದ್ದ ಅಗಲಕ್ಕಿಂತ ಎರಡು ಮೀಟ್ರ್ ಹೆಚ್ಚಾಗಿದೆ. ಸಮಸ್ಯೆಗಳನ್ನ ಈ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಭಾಳಷ್ಟು ಕೇಳಿದ್ದಾರೆ. ಅದಕ್ಕೆ ಪರೀಕ್ಷಾ ದೃಷ್ಟಿಯಿಂದ ಭಾಳ ಭಾಳ ಇಂಪಾರ್ಟೆಂಟ್. ಇದನ್ನು ಬಿಡಿಸಿ ಪ್ರಾಕ್ಟೀಸ್ ಮಾಡಿ. ಎರಡನೇ ಪ್ರಶ್ನೆ, ಆಯತಾಕಾರದ ಮೈದಾನದ ಉದ್ದವು ಅಗಲದ ಮೂರರಷ್ಟಿದೆ. ಮೈದಾನದ ವಿಸ್ತೀರ್ಣವು ಒಂದೂರ ನಲವತ್ತೇಳು ಚದರ ಮೀಟರ್ ಆದರೆ ಉದ್ದವನ್ನು ಕಂಡುಹಿಡಿಯಿರಿ. ಕೆಲವೊಮ್ಮೆ ಈ ಥರ ನೇರವಾಗಿ ಭಾಳ ಸಿಂಪಲ್ ಪ್ರಶ್ನೆಯನ್ನು ಕೇಳ್ತಾರೆ. ಇದು ಹಳೆ ಟೆಕ್ಸ್ಟ್ ಬುಕ್ನಲ್ಲಿರುವಂಥ ಪ್ರಶ್ನೆ. ಫಸ್ಟ್ ನಾವು ಉದ್ದ ಅಗಲದ ಮೂರರಷ್ಟು ಐತೆ ಅಂತ ಹೇಳ್ಯಾರ. ಅಗಲ ಎಷ್ಟೈತೆ ಅಂತ ತಗೊಳ್ಳೋಣ ಅಂದ್ರೆ ಎಕ್ಸ್ ಅಂತ ತಗೊಳ್ಳೋಣ. ಆಯತಾಕಾರದ ಮೈದಾನದ ಅಗಲ ಎಕ್ಸ್ ಮೀಟರ್ ಆಗಿರಲಿ. ಉದ್ದ ಏನಾಗ್ತೈತೆ ಅವಾಗ? ಉದ್ದ ಅಗಲದ ಮೂರರಷ್ಟು ಐತೆ ಅಂತ ಹೇಳಿದಾರೆ. ರಸ್ ಟು ಅಂದ್ರೆ ಗುಣಿಸ್ಬೇಕು, ಹೆಚ್ಚಾಗಿದೆ ಅಂದ್ರೆ ಕೂಡಿಸ್ಬೇಕು, ಕಡಿಮೆ ಇದೆ ಅಂದ್ರೆ ಕಳಿಬೇಕು. ಉದ್ದ ಎಷ್ಟಾಯ್ತು ಹಾಗಾದರೆ? ಇದರ ಮೂರರಷ್ಟು ಅಂದ್ರೆ ತ್ರೀ ಎಕ್ಸ್ ಆಕತಿ. ಅಗಲದ ಮೂರರಷ್ಟು ಅಂದ್ರೆ ತ್ರೀ ಎಕ್ಸ್ ಆಗ್ತೈತಿ. ಈಗ ಅದರ ವಿಸ್ತೀರ್ಣ ಕೊಟ್ಟಿದ್ದಾರೆ. ಮೈದಾನದ ವಿಸ್ತೀರ್ಣ, ಮೈದಾನದ ವಿಸ್ತೀರ್ಣ ಅಂದ್ರೆ ಆಯತಾಕಾರ ಐತೆ. ಆಯತಾಕಾರದ ಮೈದಾನದ ವಿಸ್ತೀರ್ಣ ಅಂದ್ರೆ ಉದ್ದ ಇಂಟು ಅಗಲ. ಆಯತದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಉದ್ದ ಇಂಟು ಅಗಲ. ಇದು ನೂರ ನಲವತ್ತೇಳು. ಎಲ್ ಅಂದ್ರೆ ತ್ರೀ ಎಕ್ಸ್, ಬಿ ಅಂದ್ರೆ ಎಕ್ಸ್, ನೂರ ನಲವತ್ತೇಳು as it is. Three x into x three x square. X square ಜೊತೆ ಮೂರು ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ. ನೂರ ನಲವತ್ತೇಳು upon three is equal to x square. ಮೂರ ಒಂದಲೇ ಮೂರು ನಾಲ್ಕಲೆ ಹನ್ನೆರಡು, ಎರಡು ಉಳಿತು, ಮೂರೊಂಬತ್ತಲೆ ಇಪ್ಪತ್ತೇಳು. X square is equal to forty nine. Square ತೆಗೆದ್ರೆ ಬಲಭಾಗ square root ಹಾಂ ಎಕ್ಸ್ is equal to ನಲವತ್ತೊಂಬತ್ತರ ವರ್ಗಮೂಲ ಪ್ಲಸ್ ಆರ್ ಮೈನಸ್ ಏಳು. ನಾವು ಪ್ಲಸ್ ಬೆಲೆಯನ್ನು ಕನ್ಸಿಡರ್ ಮಾಡ್ಬೇಕು. ಹಾಗಾಗಿ ಅಗಲ ಎಕ್ಸ್, ಅಗಲ ಏಳು ಮೀಟ್ರ್, ಅಗಲ ಅಗಲ ಏಳು ಮೀಟ್ರ್, ಉದ್ದ ಇಪ್ಪತ್ತೊಂದು ಮೀಟ್ರ್ ಆಗ್ತದೆ. ಮೂರನೇ ಪ್ರಶ್ನೆ, ಒಂದು ತ್ರಿಭುಜದ ಎತ್ತರವು ಅದರ ಪಾದಕ್ಕಿಂತ ಐದು ಸೆಂಟಿಮೀಟರ್ ಕಡಿಮೆ ಇದೆ. ತ್ರಿಭುಜದ ವಿಸ್ತೀರ್ಣ ನೂರ ಐವತ್ತು ಚದರ ಸೆಂಟಿಮೀಟರ್ ಆದರೆ ಪಾದವನ್ನು ಕಂಡುಹಿಡಿಯಿರಿ. ಇದು ಎರಡು ಸಾವಿರದ ಹದಿನೈದಕ್ಕಿಂತ ಪೂರ್ವದಲ್ಲಿ ರಾಜ್ಯ ಮಟ್ಟದ ಎಸ್ ಎಲ್ ಸಿ ಪರೀಕ್ಷೆಯನ್ನು ನಡೆಸ್ತಾ ಇದ್ರು. ಅವಾಗ ಕೇಳಿದಂಥ ಪ್ರಶ್ನೆ. ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿನ ಸಮಸ್ಯೆಗಳೆಲ್ಲ ರಿಪೀಟ್ ಆಗ್ತವೆ. ಅದಕ್ಕೋಸ್ಕರ ಎಲ್ಲವನ್ನು ಕೂಡ ಬಿಡಿಸಿ ಪ್ರಾಕ್ಟೀಸ್ ಮಾಡೋದ್ರಿಂದ ಅದೇ ಬಿಡದೇ ಇದ್ರೂ ಕೂಡ ಅದರ ನಾಲೆಜು ಇನ್ನೊಂದು ಸಮಸ್ಯೆ ಬಿಡಿಸೋದಕ್ಕೆ ಹೆಲ್ಪ್ ಆಗ್ತದೆ. ಫಸ್ಟ್ ಇಲ್ಲಿ ನಮಗೆ ಪಾದಕ್ಕೂ ಮತ್ತು ಎತ್ತರಕ್ಕೆ ಲಿಂಕ್ ಮಾಡಿದ್ದಾರೆ. ಹಾಗಾಗಿ ತ್ರಿಭುಜದ ಪಾದ ಗೊತ್ತಿಲ್ಲ ನಮಗೆ, ಎಕ್ಸ್ ಮೀಟರ್ ಆಗಿರಲಿ ಅಂತ ತಗೊಳ್ಳೋಣ. ತ್ರಿಭುಜದ ಪಾದ ಎಕ್ಸ್ ಸೆಂಟಿಮೀಟರ್ ಆಗಿರಲಿ, ಎತ್ತರ ಏನಾಗುತ್ತೆ ನೋಡ್ರಿ ಅವಾಗ. ಎತ್ತರ ಎತ್ತರವು ಪಾದಕ್ಕಿಂತ ಐದು ಸೆಂಟಿಮೀಟರ್ ಕಡಿಮೆ ಇದೆ. ಕಡಿಮೆ ಅಂದ್ರೆ ಮೈನಸ್ ಮಾಡ್ಬೇಕು. ಅಂದ್ರೆ ಏನಾಗ್ತೈತಿ, ಎಕ್ಸ್ ಮೈನಸ್ ಐದು ಆಗ್ತೈತಿ. ಇದು ಪಾದಕ್ಕಿಂತ ಐದು ಸೆಂಟಿಮೀಟರ್ ಕಡಿಮೆ ಐತಿ ಅಂದ್ರೆ ಎಕ್ಸ್ ಮೈನಸ್ ಫೈವ್. ಈಗ ತ್ರಿಭುಜದ ಪಾದ ಕಂಡುಹಿಡಿಬೇಕಾದ್ರೆ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಒನ್ ಪಾಯಿಂಟ್ ಟು ಇಂಟು ಪಾದ ಇಂಟು ಎತ್ತರ. ವಿಸ್ತೀರ್ಣ ಕೊಟ್ಟಿರೋದ್ರಿಂದ ಸುಲಭವಾಗಿ ನಾವು ಕಂಡುಹಿಡಿಬೋದು. ತ್ರಿಭುಜದ ವಿಸ್ತೀರ್ಣ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಒನ್ ಪಾಯಿಂಟ್ ಟು ಇಂಟು ಪಾದ ಇಂಟು ಎತ್ತರ. ವಿಸ್ತೀರ್ಣ ಕೊಟ್ಟಿದ್ದಾರೆ ನೂರ ಐವತ್ತು, ಒನ್ ಪಾಯಿಂಟ್ ಟು ಇಂಟು ಪಾದ ಎಕ್ಸ್, ಎತ್ತರ ಎಕ್ಸ್ ಮೈನಸ್ ಫೈವ್. ಎರಡು ಇಲ್ಲಿ ಭಾಗಿಸ್ತೈತಿ, ಈ ಕಡೆ ಕಳಿಸಿದ್ರೆ ಗುಣಿಸ್ತೈತಿ. ನೂರ ಐವತ್ತು ಇಂಟು ಎರಡು ಆಯ್ತು. X into x x square plus into minus minus x into five five x. ಇದು ಏನಾಯ್ತು ಸಮೀಕರಣ, x square minus five x. ನೂರ ಐವತ್ತೆರಡು ಮುನ್ನೂರು, ಈ ಕಡೆ ಕಳಿಸಿದ್ರೆ ಮೈನಸ್ ಆಕೈತಿ, ಮೈನಸ್ ಮುನ್ನೂರು. ಇದನ್ನು ಅಪವರ್ತನ ವಿಧಾನದಿಂದ ಬಿಡಿಸೋಣ. ಗುಣಿಸಿರ ಮುನ್ನೂರು ಬರ್ಬೇಕು, ಒಂದರಲ್ಲಿ ಒಂದು ಕಳೆದ್ರೆ ಐದು ಬರ್ಬೇಕು. ಯಾವ ಎರಡು ಪದಗಳಾಗ್ತವು? ಮುನ್ನೂರನ್ನು ಐದ ಅರವತ್ತಲೇ ಮುನ್ನೂರು, ಐದು ಆ್ಯಸ್ it is ಬರ್ಕೊಳ್ಳೋಣ. ಐದು ಹನ್ನೆರಡಲೆ ಇಂಟು ಐದು, ಇದು ಮೂರ ನಾಲ್ಕಲೆ ಹನ್ನೆರಡು. ಇದನ್ನು ನಾವು ಐದು ನಾಲ್ಕಲೆ ಇಪ್ಪತ್ತು, ಐದು ಮೂರಲೆ ಹದಿನೈದು, ಇಪ್ಪತ್ತು ಹದಿನೈದಲೆ ಮುನ್ನೂರು, ಇಪ್ಪತ್ತರ ಹದಿನೈದು ಕಳೆದ್ರೆ ಐದು ಬರ್ತೈತಿ. ದೊಡ್ಡ ಸಂಖ್ಯೆ ಪ್ಲಸ್ ಮೈನಸ್ ತೊಗೊಳ್ಳೋಣ, ಯಾಕಂದ್ರೆ ಮಧ್ಯದ ಪದ ಮೈನಸ್ ಐತಿ. ಇಪ್ಪತ್ತು ಎಕ್ಸ್ ಪ್ಲಸ್ ಹದಿನೈದು ಎಕ್ಸ್ ಮೈನಸ್ ಮುನ್ನೂರು. ಎರಡೆರಡು ಪದಗಳ ಗುಂಪು. ಇಲ್ಲಿ ಏನು ಕಾಮನ್ ತೆಗೇನ, ಎಕ್ಸ್ ಎಕ್ಸ್ ಮೈನಸ್ ಇಪ್ಪತ್ತು. ಇಲ್ಲಿ ಹದಿನೈದು ಕಾಮನ್ ತೆಗೇನ, ಹದಿನೈದು ಹೊರ ಬಂದರೆ ಇಲ್ಲಿ ಎಕ್ಸ್ ಉಳಿತು, ಪ್ಲಸ್ ಇಂಟು ಮೈನಸ್ ಮೈನಸ್ ಹದಿನೈದು ಇಪ್ಪತ್ತಲೇ ಮುನ್ನೂರು. ಎಕ್ಸ್ ಮೈನಸ್ ಟ್ವೆಂಟಿ ಕಾಮನ್ ಐತಿ, ಎಕ್ಸ್ ಮೈನಸ್ ಟ್ವೆಂಟಿ ಕಾಮನ್ ತೆಗೆದ್ರೆ ಇಲ್ಲಿ ಏನು ಉಳಿತು, ಎಕ್ಸ್ ಉಳಿತು. ಇದು ಕಾಮನ್ ಬಂದರೆ ಇಲ್ಲಿ ಪ್ಲಸ್ ಫಿಫ್ಟೀನ್ ಉಳಿತು. M n is equal to zero ಆದ್ರೆ m is equal to zero ಅಥವಾ ಎನ್ is equal to zero ಆಕತಿ. ಅಂದರೆ x minus twenty is equal to zero ಅಥವಾ x plus fifteen is equal to zero. Minus twenty ಬಲಗಡೆ ಕಳಿಸಿದ್ರೆ ಪ್ಲಸ್ ಟ್ವೆಂಟಿ.
ಇದು ಮೈನಸ್ ಫಿಫ್ಟೀನ್ ಆಯ್ತು. ನಾವು ಪ್ಲಸ್ ಬೆಲೆಯನ್ನು ಕನ್ಸಿಡರ್ ಮಾಡೋಣ. ತ್ರಿಭುಜದ ಪಾದ ಇಪ್ಪತ್ತು ಮೀಟ್ರ್, ಎತ್ತರ ಎತ್ತರ ಕೇಳಿಲ್ಲವರು ಆದರೂ ಕೂಡ ಕಂಡುಹಿಡಿಯೋಣ. ಎತ್ತರ ಅದಕ್ಕಿಂತ ಐದು ಕಡಿಮೆ ಐತೆ ಅಂದ್ರೆ ಎಕ್ಸ್ ಮೈನಸ್ ಐದು ಅಂದ್ರೆ ಹದಿನೈದು ಆಕತಿ. ಇಪ್ಪತ್ತರಾಗ ಐದು ಕಳೆದ್ರೆ ಹದಿನೈದು. ಈ ಥರ ನಾವು ಭಾಳ ಸುಲಭವಾಗಿ ಮೂರಕ್ಕೆ ಮೂರು ಅಂಕ ತೊಗೋಬೋದು. ಈ ಮೂರು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿಯವರು ನಡೆಸಿದಂಥ ರಾಜ್ಯ ಮಟ್ಟದ ಪ್ರಶ್ನೆ ಪತ್ರಿಕೆಗಳನ್ನ ವರ್ಗ ಸಮೀಕರಣ ಆಧಾರ ಸಮಸ್ಯೆಯನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.